ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪರೀಕ್ಷಾ ಸರಣಿಯಲ್ಲಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯಕ್ಕೆ ಸಾಗ್ತಾ ಇದ್ದೀನಿ. ಅದ್ಯಾವುದು ಅಂತಂದರೆ ಸಮಾಂತರ ಶ್ರೇಢಿಗಳು. ಸಮಾಂತರ ಶ್ರೇಢಿಗಳು ಅಧ್ಯಾಯದ ಮೇಲೆ 2022ದಿಂದ ಏನೇನು ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನೋಡ್ತಾ ಪರಿಹಾರವನ್ನು ತಿಳಿತಾ ಹೋಗೋಣ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಗಮನಿಸ್ರಿ. ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸವನ್ನು ಡಿ ಅಂತ ಸೂಚಿಸ್ತೀರಿ. ಇದು ಯಾವುದೇ ಪದ ಮೈನಸ್ ಅದರ ಹಿಂದಿನ ಪದ ತಗೋಬೇಕು. ಇಲ್ಲಿ ಎರಡನೇ ಪದ ತಗೊಳ್ರಿ, 93, ಅದರ ಹಿಂದಿನ ಪದ ಎಷ್ಟಿದೆ? 100 ಇದೆ. 93 ಮೈನಸ್ 100, ಇಲ್ಲ 86 ಮೈನಸ್ 93 ಮಾಡಿದ್ರೂ ಕೂಡ ಸರಿ ಹೋಗ್ತದೆ. ಈಗ ಡಿಫ್ರೆನ್ಸ್ ಎಷ್ಟು ಬರ್ತದೆ ನೋಡ್ರಿ, 7 ಬರ್ತದೆ. ಅದು ದೊಡ್ಡಂಕಿ ಚಿಹ್ನೆ ಇಡಬೇಕು, ಮೈನಸ್ 7 ಬರ್ತದೆ. ಮೈನಸ್ 7 ನಮ್ಗೆ ಎಲ್ಲಿ ಕಂಡು ಬರ್ತಾ ಇದೆ? ಡಿನಲ್ಲಿ ಕಂಡು ಬರ್ತಾ ಇದೆ. ಆಪ್ಷನ್ ಡಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಹಾಗೆಯೇ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ 4 ಪದಗಳ ಮೊತ್ತವು, ಅಂದ್ರೆ S4 ಕೊಟ್ಟಿದ್ದಾರೆ. ಸ್ವಲ್ಪ ಟ್ರಿಕ್ಕಿ ಇದು ಪ್ರಾಬ್ಲಮ್, ಇದು ಲಕ್ಷ ಕೊಟ್ಟರೆ ಸರಿಯಾಗಿ. S4 equal ಎಷ್ಟು ಕೊಟ್ಟಿದ್ದಾರೆ? 20 ಕೊಟ್ಟಿದ್ದಾರೆ. ಆಮೇಲೆ ಮೊದಲ 3 ಪದಗಳ ಮೊತ್ತವು ಅಂದರೆ S3 ಕೊಟ್ಟಿದ್ದಾರೆ. S3 is equal to ಎಷ್ಟು? 12 ಆಗಿದೆ. ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ. A4 ಅನ್ನು ಕಂಡುಹಿಡಿಯಲಿಕ್ಕೆ ನಿಮಗೆ ಕೇಳಿದ್ದಾರೆ. A4 ನಿಮಗೊಂದು ಸೂತ್ರ ಇದೆ, ಏನಂದ್ರೆ AN is equal to SN minus of SN minus 1. ಈ ಸೂತ್ರವನ್ನು ಸ್ಮರಿಸ್ಕೋಬೇಕು. ಎನ್ ಪದಗಳ ಮೊತ್ತ ಇಮಿಡಿಯೇಟ್ಲಿ ಅದರ ಹಿಂದಿನ ಎನ್ ಪದಗಳವರೆಗಿನ ಮೊತ್ತ SN minus 1. ಈ ವ್ಯತ್ಯಾಸ ಯಾವಾಗಲೂ AN ಸರಿ ಹೋಗಿರ್ತದೆ. ಇಲ್ಲಿ ಎನ್ ಜಾಗದಾಗ ಏನು ಮಾಡೋಣ ಅಂದ್ರೆ 4 ಹಾಕೋಣ. ನೋಡ್ರಿ, A4 ನಾಲ್ಕನೇ ಪದ ಕೇಳಿದಾರಲ್ಲ ಅವರು, ಅದಕ್ಕೆ ಎನ್ ಇದ್ದಲ್ಲಿ 4 ಹಾಕ್ರಿ. ಅವಾಗ ಏನು ಸೂತ್ರ ರೀಅರೇಂಜ್ ಆಕೈತೆ ನೋಡ್ರಿ. A4 is equal to N ಇದ್ದಲ್ಲ 4 ಹಾಕ್ತೇನೆ. A4 is equal to SN, N ಬದಲಿ ಇಲ್ಲಿ 4 ಹಾಕ್ರಿ. ಆಮೇಲೆ SN minus 1, 4 minus 1 ಅಂದ್ರೆ S4 minus S4 minus ಏನಾಯಿತು? S3 ಆಯಿತು. S3 ಯಾಕಾಯ್ತದು? 4 ಮೈನಸ್ 1 ಅಂದ್ರೆ 3 ಬರ್ತದೆ. ಈಗ S4ದ ಬೆಲೆ ಎಷ್ಟಿದೆ ನೋಡ್ರಿ, 20 ಇದೆ. ಆಮೇಲೆ S3ದ ಬೆಲೆ ಎಷ್ಟಿದೆ? 12 ಇದೆ. 20ರೊಳಗೆ 12 ಕಳೆದ್ರೆ ನಿಮ್ಗೆ ಎಷ್ಟು ಬರ್ತದೆ? 8 ಬರ್ತದೆ. 8 ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲಿ. 20 ಮೈನಸ್ 12 ಇದು ನಿಮಗೆ A4 ಅನ್ನು ಕೊಡ್ತದೆ, ನಾಲ್ಕನೇ ಪದವನ್ನು ಕೊಡ್ತದೆ. ಹಾಗೆ ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಶ್ರೇಣಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಪದ 6 ಇದೆ. ಸಾಮಾನ್ಯ ವ್ಯತ್ಯಾಸ ಬರ್ಕೊಳ್ಳೋಣ. ಎರಡನೇ ಪದ ಮೈನಸ್ ಒಂದನೇ ಪದ ಮಾಡ್ರಿ. 10ರಾಗ 6 ಕಳೀರಿ. 10ರಿಂದ 6ನ್ನು ಕಳೆದ್ರೆ ನಿಮ್ಗೆ ಎಷ್ಟು ಬರ್ತದೆ ಅಂದ್ರೆ 4 ಬರ್ತದೆ. ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಅಂದರೆ A15 ಅನ್ನು ಕೇಳಿದ್ದಾರೆ.
ನಿಮ್ಮ ಸೂತ್ರವನ್ನು ಬರೆದು ಈ ಒಂದು ಲೆಕ್ಕವನ್ನು ಬಿಡಿಸ್ಬೇಕು ನೀವು. A n is equal to ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡು ಹಿಡಿತಕ್ಕಂಥ ಸೂತ್ರ ಗೊತ್ತು ನಿಮಗೆಲ್ಲ. ಎ ಎನ್ ಈಕ್ವಲ್ ಟು ಏನಿದೆ ಅಂತಂದರೆ a plus n minus one into d. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂತಹ ಸೂತ್ರ. ಇಲ್ಲಿ 15 ಹಾಕ್ರಿ, ಎನ್ ಜಾಗದಾಗ 15 ಹಾಕ್ರಿ. ಎ ಅಂದ್ರೆ 6 ಪ್ಲಸ್ ಎನ್ ಮೈನಸ್ 1 ಅಂದರೆ 15 minus 1 into d. D ಅಂದರೆ ಎಷ್ಟಿದೆ ನೋಡ್ರಿ, 4 ಇದೆ, ಡಿ 4, ಸರಿನಾ? ಈಗ 6 ಬರೆಯೋಣ. 15ರಾಗ 1 ಹೋದ್ರೆ 14 ಗುಂಡ್ಲೆ ಎಷ್ಟು? 4. ಆಮೇಲೆ ನಿಮಗೆ ಇನ್ನೊಂದು ಇನ್ಸ್ಟ್ರಕ್ಷನ್, ಸ್ವಲ್ಪ ಲೆಕ್ಕಾಚಾರ ಮಾಡೋದ್ನಾಗ ಒಮ್ಮೊಮ್ಮೆ ಡಿಜಿಟಲ್ ಎರರ್ ನಾನು ಮಾಡ್ತಿರ್ತೀನಿ. ಏನಾರ ತಪ್ಪಿದ್ದು ಅಂದರೆ ಇಮ್ಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿರಿ, ಅದು ಪೂರ್ಣ ಮುಗಿದ ಮೇಲೆ ಹೇಳಬೇಡ್ರಿ ಅಥವಾ ಹಾಗೆ ಬಿಡಬೇಡ್ರಿ, ಇಲ್ಲೇ ಕರೆಕ್ಷನ್ ಆಗೋಗ್ಬಿಡ್ತದೆ ಮತ್ತು ಆಮೇಲೆ ಎಲ್ರಿಗೂ ಅನುಕೂಲ ಆಗ್ತದೆ. 14 ನಾಲ್ಕಲೆ ಎಷ್ಟಾಗ್ತದೆ ನೋಡ್ರಿ, 4 ನಾಲ್ಕಲೆ 16, ಒಂದು ಕೈಲ್ಲ 4 1 4 1 5 ನನ್ನ ಪ್ರಕಾರ. 14 ನಾಲ್ಕಲೆ 56, 56ಕ್ಕೆ 6 ಕೂಡಿಸಿದ್ರೆ 62 ಬರ್ತದೆ. ಇದು 15ನೇ ಪದ. ನಮಗೆ ಕೇಳಿದ್ದೇನು, ಕೊಟ್ಟಿರ್ತಕ್ಕಂಥ ಶ್ರೇಣಿಯ 15ನೇ ಪದವನ್ನು ಕೇಳಿದ್ರು, 15ನೇ ಪದ 62 ಅಂತಕ್ಕಂಥದ್ದನ್ನು ಕಾಣ್ತೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡ್ರಿ, 3 + 6 + 9 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 15 ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ನೋಡ್ರಿ, ಈ ಪ್ರಕಾರದ ಪ್ರಶ್ನೆ 2 ಅಂಕಕ್ಕೆ ಖಚಿತವಾಗಿ ಕೇಳ್ತಾರೆ, ಸ್ವಲ್ಪ ಕೆಲವು ಸತಿ 3 ಅಂಕಕ್ಕೂ ಕೇಳಿದ್ದಾರೆ. ಗಟ್ಟಿಯಾಗಿ ಈ ಪ್ರಕಾರವನ್ನು ತಾವೆಲ್ಲ ಪ್ರಾಕ್ಟೀಸ್ ಮಾಡಿರಿ, ಸ್ವಲ್ಪ ಅವರೇಜ್ ಇದ್ದವ್ರಿಗೂ ಕೂಡ ಹೆಲ್ಪ್ ಆಗ್ತಕ್ಕಂಥ ಪ್ರಕಾರ ಇದು. ನೋಡ್ರಿ, ಮೊದಲನೇ ಪದ ಬರೀನು, ಎ ಈಕ್ವಲ್ ಟು ಎಷ್ಟಿದೆ, 3 ಇದೆ. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಬರೀನು, ಎರಡನೇ ಪದ 6 ಇದೆ, ಮೊದಲನೇ ಪದ 3 ಇದೆ, 6ರಾಗ 3 ಹೋದ್ರೆ 3, ಸಾಮಾನ್ಯ ವ್ಯತ್ಯಾಸ 3 ಆಯಿತು. ಈ ಸಮಾಂತರ ಶ್ರೇಣಿಯ ಮೊದಲ 15 ಪದಗಳ ಮೊತ್ತವನ್ನು ಅಂದ್ರೆ S15 ಇದನ್ನು ನೀವು ಕಂಡುಹಿಡಿಬೇಕಾಗಿತ್ತು. ಏನು ಉಪಯೋಗ ಮಾಡಿ? ಸೂತ್ರವನ್ನು ಉಪಯೋಗಿಸಿ 15 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿದೆ. ಈಗ ಸೂತ್ರ ಬರೀನು, S n is equal to n upon 2 into bracket 2a, n upon 2 into bracket 2a plus n minus 1 plus n minus 1 into ಏನಪ್ಪ ಅಂತಂದ್ರೆ ಡಿ. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಲಿಕ್ಕೆ ಇರ್ತಕ್ಕಂತಹ ಸೂತ್ರ. ಇಲ್ಲಿ ಬೆಲೆಯನ್ನು ಹಾಕೋಣ, ಎನ್ ಜಾಗದಾಗ 15 ಹಾಕಿ. S 15 is equal to 15 divided by 2, 15 divide by 2 into bracket 2a, 2 into a, ಎನ ಬೆಲೆ ಎಷ್ಟಿದೆ, 3 ಇದೆ, 2 into 3 plus n minus 1, 15 minus 1, ಎನ್ನದ ಬೆಲೆ 15 ಇರೋದ್ರಿಂದ 15 ಮೈನಸ್ 1 ಆಯಿತು. ಇನ್ನು ಡಿದ ಬೆಲೆ ಎಷ್ಟು ನೋಡಿರಿ, ಡಿದ ಬೆಲೆ ಎಷ್ಟಿದೆ ಇಲ್ಲಿ, 3 ಇದೆ, ಇಂಟು 3 ಹಾಕೊಳ್ಳೋಣ. ಸರಿ, 15 divided by 2 into bracket 2 ಮೂರಲೆ ಎಷ್ಟು, 6, 15ರಾಗ 1 ಹೋದರೆ ಎಷ್ಟು, 14, 14 ಗುಂಡ್ಲೆ ಎಷ್ಟು ಮಾಡೋಣ ಅಂತಂದ್ರೆ 3 ಮಾಡೋಣ. ಈಕ್ವಲ್ ಟು 15 ಬಾಗ್ಲೆ 2, 15 ಬಾಗ್ಲೆ 2 ಇಂಟು ಬ್ರಕೆಟ್ 6 ಪ್ಲಸ್ 14 ಮೂರಲೆ 3 ನಾಲ್ಕಲೆ 12, 1 ಕೈಲ ಆಮೇಲೆ ಮೂರೊಂದಲೇ ಮೂರು, ಒಂದು ನಾಲ್ಕು ಆಯ್ತು, 42 ಆಯ್ತು. ಇದು 42ಕ್ಕೆ 6 ಕೂಡಿಸ್ರಿ, 48 ಆಗ್ತದೆ. 15 by 2, 15 by 2 into 42 plus 6 48 ಆಯಿತು. 42 plus 6 48. ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು. 15 ಮತ್ತು 24 ಗುಣಾಕಾರ ಮಾಡಿರಿ, ಕರೆಕ್ಟ್ ಹೇಳ್ರಿ ನೀವು. ನೀವು ಹೇಳಿದ್ದ ಬರಿತೀನಿ. 15 and 24, 15 ಪದಗಳ ಮೊತ್ತ ಇಲ್ಲಿ ಸಿಕ್ತು ನಮಗೆ. ಹೇಳ್ರಿ ಎಷ್ಟು ಬರ್ತದೆ?
360. 360.
360.
360.
ಹಾಂ, 51 50, ಓಕೆ, 360. 15 ಪದಗಳ ಮೊತ್ತ 360 ಆಯಿತು. ಸರಿ, ಮುಂದಿನ ಪ್ರಶ್ನೆ ಹೋಗೋಣ ನೋಡ್ರಿ. ಹಂಗಂದ್ರೆ 130 ಇದು ಸಮಾಂತರ ಶ್ರೇಣಿಯ ಪದವಾಗಿದೆಯೇ ಪರೀಕ್ಷಿಸಿ ಅಂದ. ಇಲ್ಲಿ ಎ ಎನ್ ಈಕ್ವಲ್ ಟು ಸೂತ್ರ ಹಾಕೋಬೇಕು, A plus n minus 1 into d. ಇದ್ರಾಗ ನೀವೇನಿಲ್ಲ, ಇವೆಲ್ಲ ಬೆಲೆ ಹಾಕೊಂತ ಹೋಗೋದು, ಎನ್ ಕಂಡುಹಿಡಿಯೋದು. ಅದು ಎನ್ ಸ್ವಾಭಾವಿಕ ಸಂಖ್ಯೆ ಬಂತು ಅಂದರೆ ಇದು ಪದ ಆಗಿರ್ತದೆ. ಇದು ಸ್ವಾಭಾವಿಕ ಸಂಖ್ಯೆ ಬಿಟ್ಟು ಋಣ ಸಂಖ್ಯೆ ಫ್ರ್ಯಾಕ್ಷನ್ ಹೆಂಗೆ ಬಂದ್ರೆ ಅದಾಗಿರಂಗಿಲ್ಲ, ಪದ ಆಗಿರಂಗಿಲ್ಲ ಅಷ್ಟ. ಎ ಎನ್ 130 ಇದು. ಎ ಅಂದ್ರೆ ಮೊದಲನೇ ಪದ 3, n minus 1 into d, ಸಾಮಾನ್ಯ ವ್ಯತ್ಯಾಸ 7ರ 3 ಎಷ್ಟು ಬರ್ತದೆ? 4 ಬರ್ತದೆ. ಈಗ 130 ಮೈನಸ್ 3 ಮಾಡೋಣ. 130 minus 3 equal to n minus 1 into ಎಷ್ಟಾಯ್ತು ಅಂದರೆ ಇದು 4 ಆಯಿತು. 130ರಾಗ 3 ತೆಗೆದ್ರೆ 127 ಉಳಿತು, ಹೌದಾ? Equal to n minus 1 into 4 ಆಯಿತು. ಈ ನಾಲ್ಕನೇ ಈ ಕಡೆ ಪಕ್ಷಾಂತರ ಮಾಡ್ಕೊಂಡ್ರೆ 127 divided by 4 equal to ಎಷ್ಟು ಬಂತು? ಎನ್ ಮೈನಸ್ 1 ಬಂತು. ಆ ಮೈನಸ್ 1 ಈ ಕಡೆ ತೊಗೊಂಡು ಬರ್ರಿ. 127 divided by 4, 127 divided by 4 plus 1 equal to ಎಷ್ಟಾಯಿತು? ಎನ್ ಮೈನಸ್ 1 ಆಯಿತು. ಇನ್ನು ಮತ್ತೆ ಯಾಕೆ ಮೈನಸ್ 1 ಬರ್ದೆ ಅಲ್ಲಿ? ಇಮ್ಮಿಡಿಯೇಟ್ ರೆಸ್ಪಾಂಡ್ ಮಾಡ್ಬೇಕಿಂತ ತಪ್ಪುಗಳಿಗೆ. ಆ ಮೈನಸ್ 1 ಈ ಕಡೆ ತರಣ್ಣ ಏನಾಗಿತ್ತು? ಪ್ಲಸ್ 1 ಆಯ್ತಲ್ಲ. ಸುಮ್ಮನೆ ಕೂಡಬೇಡ, ತಪ್ಪಾದ್ರೂ ಸುಮ್ಮ ಕುಂಡಬಾರ್ದು, ಪದ್ಧತಿ ಅಲ್ಲ ಅದು. ನೋಡಿ, ನಾಲ್ಕು ಒಂದೇ ನಾಲ್ಕು, 127 ಪ್ಲಸ್ 4 ಅಂದ್ರೆ 131. ಎನ್ ಈಕ್ವಲ್ ಟು ಎಷ್ಟು ಬಂತು? 131 divided by 4 ಬಂತು. ಪ್ಲಸ್ ತೊಗೊಂಡೆ ನಾ ಇಲ್ಲಿ. ನಾಲ್ಕು ಒಂದೇ ನಾಲ್ಕು, 127ಕ್ಕೆ ನಾಲ್ಕು ಕೂಡಿಸಿದೆ, 131 ಬೈ 4 ಬಂತು. ಇದು ನಾಲ್ಕಲೇ ಭಾಗ ಹೋಗಂಗಿಲ್ಲ. ಅಂದರೆ ಇದು ಸ್ವಾಭಾವಿಕ ಸಂಖ್ಯೆ ಆಗಿಲ್ಲ. ಇದು ಆದ್ದರಿಂದ 130 ಕೊಟ್ಟಿರುವ ಶ್ರೇಣಿಯ ಪದವಾಗಿಲ್ಲ, ಕೊಟ್ಟಿರುವ ಶ್ರೇಣಿಯ ಪದ ಆಗಿಲ್ಲ, ಶ್ರೇಣಿಯ ಪದವಲ್ಲ.
ಅಥವಾ ಪದ ಆಗಿಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಸೊ ಇದಿಷ್ಟು ಪರಿಹಾರ. ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ 7 ನಗದು ಬಹುಮಾನಗಳನ್ನು ಇಟ್ಟಿದ್ದಾರೆ. ಅದು ಎಷ್ಟು? 700 ರೂಪಾಯಿ ಮೊತ್ತವನ್ನು ತೆಗೆದಿಡಿಸಿದ್ದಾರೆ ಅದರ ಸಲುವಾಗಿ, 7 ಬಹುಮಾನ ಸಲುವಾಗಿ. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹಾಗಾದರೆ ಪ್ರತಿ ಬಹುಮಾನದ ಮೌಲ್ಯ ಏನು ಅಂತ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ನಿಮ್ಗೆ ಒಟ್ಟು ನಗದು ಅಂದರೆ ಇದೇನು S7, ಅದು 7 ಬಹುಮಾನಗಳ ಮೊತ್ತ S7 ಅಂದರೆ 7 ಪದಗಳ ಮೊತ್ತ ಎಷ್ಟು? 700 ಅನ್ನೋದನ್ನು ಒಂದು ಗೊತ್ತು ಮಾಡ್ಕೋಬೇಕು ಇಲ್ಲಿ. ಆಮೇಲೆ ಇಲ್ಲಿ ಮೊದಲನೇ ಬಹುಮಾನ ಎ ಇತ್ತಂದ್ರೆ, ಎ ರೂಪಾಯಿ ಇತ್ತಂದ್ರೆ ಎರಡನೇ ಬಹುಮಾನ ಏನಾಗಿರ್ತೈತಿ? 20 ರೂಪಾಯಿ ಕಮ್ಮಿ ಅಂತ ನಾವು, ಅಂದರೆ ಎ ಮೈನಸ್ 20. ಮೂರನೇ ಬಹುಮಾನ ಎ ಮೈನಸ್ 40, ಹಿಂಗೆ ಕಡಿಮೆ ಹಾಕ್ಕೊಂತ ಹೋಗ್ತೈತಿ. ಎಷ್ಟು? 7 ಪದ ಅದಾವ ಇಲ್ಲಿ, 7 ಪದಗಳವರೆಗೆ, 7 ಪದಗಳವರೆಗೆ ಅಂತ ಬರ್ತೈತಿ. ಇಲ್ಲಿ ಈ ದತ್ತಾಂಶವನ್ನು ಬಳಸಿ ಇದು ನೋಡ್ರಿ, ಎ ಅನ್ನೋದೇನಿದು ನಮ್ಮ ತಲೆಯಾಗಿರಲಿ, ಇದು ಒಂದನೇ ಬಹುಮಾನ, ಇದು ಒಂದನೇ ಬಹುಮಾನ, ಒಂದನೇ ಬಹುಮಾನ. ಇದು ನಿಮಗೆ ಎ ಮೈನಸ್ 20 ಐತ್ಲ, ಇದು ಎರಡನೇ ಬಹುಮಾನ. ಆಮೇಲೆ ಎ ಮೈನಸ್ 40 ಐತ್ಲ, ಇದೇನು ಮೂರನೇ ಒಂದು ಬಹುಮಾನ. ಈಗ S7 equal to 700 ಐತೆ, ಅದನ್ನು ಉಪಯೋಗ ಮಾಡ್ಕೊಳ್ಳೋಣ. S7 is equal to ಏನು? 700 ಐತೆ. ನೀವೇನು ಸ್ಮರಿಸ್ಕೋಬೇಕಂದ್ರೆ ಇಲ್ಲಿ SN ಸೂತ್ರ ಸ್ಮರಿಸ್ಕೋಬೇಕು. SN ಅಂದರೆ n/2. ಇಲ್ಲಿ S7 ಇರೋದ್ರಿಂದ 7/2 into bracket 2a, A ಗೊತ್ತಿಲ್ಲ ನಂಗೆ, ಹಂಗೆ ಹೇಳ್ತೀನಿ, plus n minus 1, n minus 1, n minus 1 ಹಂಗೆ ಎರಡು, ಹೌದಾ? ಡಿ ಬೆಲೆ ಏನು ಬರ್ತೈತೆ ನೋಡ್ರಿ. n minus 1 ಯಾಕೆ ಹಂಗೆ ಇಡ್ತೀರಿ? 7 ಮೈನಸ್ 1 ಬರೀರಲ್ಲ, ಅದು ಎನ್ ಬೆಲೆ ಗೊತ್ತೈತಿ ಇಲ್ಲಿ. ಎನ್ ಬೆಲೆ ಎಷ್ಟಿದೆ ಅಂದರೆ 7 ಇದೆ, 7 ಮೈನಸ್ 1 ಬರೆಯೋಣ. ಡಿನ ಬೆಲೆ ನೋಡ್ರಿ, ಡಿನ ಬೆಲೆ ಲಕ್ಷ ಕೊಡ್ರಿ ಇಲ್ಲಿ. ಡಿ ಈಕ್ವಲ್ ಟು ಏನು ಬರ್ತೈತಿ ಇಲ್ಲಿ? ಮೊದಲನೇ ಪದ ಎ ಅಂದರೆ ಏನೈತೆ ಇಲ್ಲಿ, ಡಿ ಈಕ್ವಲ್ ಟು ಎಷ್ಟು ಬರ್ತೈತೆ ನೋಡಿ. ಎರಡನೇ ಪದ ಎ ಮೈನಸ್ 20, ಅದರೊಳಗೆ ಮೊದಲನೇ ಪದ ಕಳೀರಿ. ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳಿತೀನಿ, ಅವಾಗ ಏನಾಕತಿ? ಪ್ಲಸ್ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಕತಿ. ಡಿ ಈಕ್ವಲ್ ಟು ಎಷ್ಟು ಬಂತು? ಮೈನಸ್ 20 ಬಂತು. ಇದು ಮುಂದೆ ಉಪಯೋಗ ಮಾಡ್ಕೋರಿ. D equal to minus 20, bracket hockey minus 20 ಬರ್ರಿ, ಬ್ರಕೆಟ್ ಕ್ಲೋಸ್ ಮಾಡಿರಿ, ಸ್ಕ್ವೇರ್ ಬ್ರಕೆಟು ಕ್ಲೋಸ್ ಮಾಡಿರಿ. ಇನ್ನು ಇದನ್ನು ಈಕ್ವಲ್ ಟು ಎಷ್ಟು? 700 ಬರ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡಿ ಏದ ಬೆಲೆ ಕಂಡುಹಿಡಿರಿ. ಏದ ಬೆಲೆ ಕಂಡು ಹಿಡಿದ್ರೆ ಮುಗೀತಲ್ಲ, ನಾವು ಪ್ರತಿಯೊಂದು ಬಹುಮಾನವನ್ನು ಕಂಡು ಹಿಡಿಯಕ್ಕೆ ಬರ್ತೈತಿಲ್ಲ. ಒಂದನೇ ಬಹುಮಾನ ಎ ಐತಿ, ಎರಡನೇದು ಎ ಮೈನಸ್ 20 ಐತಿ, ಮುಂದಿಂದ ಎ ಮೈನಸ್ 40 ಐತಿ. ಸೊ ಇದರಿಂದ ಮುಂದುವರ್ಸಕ್ಕೆ ಬರ್ತದೆ ನಮ್ಗೆ ಎಲ್ಲ ಬಹುಮಾನಗಳನ್ನ ಬರಲಿಕ್ಕೆ ಆಗ್ತದೆ. ಈಗ ನೋಡ್ರಿ, 7/2 into bracket 2a plus in 2 minus minus ಅದು 6 2 12 ಅಂದರೆ 120 ಆತಿಲ್ಲ ನೋಡ್ರಿ. ನೋಡ್ರಿ, ಏಳರಾಗ ಒಂದು ಹೋದ್ರೆ 6, 6 ಮತ್ತು 20 ಗುಣಿಸಿದ್ನ 20 ಆರ್ಲೆ 20 into 6 120, plus into minus ಏನಾಯ್ತು? ಮೈನಸ್ ಆಯಿತು. ಈಗ ಈಕ್ವಲ್ ಟು ಎಷ್ಟೈತಿ ಇದು? 700 ಐತಿ. ಸರಿ, ಈಗ ಏನು ಮಾಡೋಣ? 7/2 ಆ ಕಡೆ ಏನು 2a minus 120 is equal to 700 into ಇದು 2 ಡಿವೈಡೆಡ್ ಬೈ 7 ಆಯಿತು. ನೋಡ್ರಿ, 7/2 ಐತಿ, ಇದನ್ನು ಪೂರ್ತಿ ಆ ಕಡೆ ಹೋದ್ರೆ ಭಾಗಾಕಾರ ಆಗ್ತೈತಿ. 700 ಡಿವೈಡೆಡ್ ಬೈ 7/2 ಅಂದ್ರೆ ಅದು ಇಂಟು ಮಾಡ್ಕೊಂಡ್ರೆ 2/7 ಆಯ್ತು. ಏಳು ಒಂದ್ಲೆ ಏಳು, ಒಂದು ನೂರ್ಲೆ, ಇದು 200 ಆಯ್ತು ನೋಡ್ರಿ. ಬಲಗಡೆ 200 ಆಯ್ತು. ಬಲಗಡೆ 2a minus 120 equal to 200 ಅಂದ್ರೆ 2a equal to ಎಷ್ಟಾಯಿತು? 200 plus 120. 200 plus 120 ಅಂದ್ರೆ ಎ ಈಕ್ವಲ್ ಟು ನೇರವಾಗಿ ಬರ್ತೀನಿ ನೋಡ್ರಿ ನಾನು. 200 ಪ್ಲಸ್ 120 ಅಂದ್ರೆ 320 ಡಿವೈಡೆಡ್ ಬೈ 2. ಭಾಗಿಸ್ರಿ ಇದನ್ನ. ಎರಡು ಒಂದ್ಲೆ ಎರಡು, ಎ ಈಕ್ವಲ್ ಟು ಎರಡು ಒಂದ್ಲೆ ಎರಡು, ಎರಡು ಆರು, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ 12, ಮುಂದೆ ಎಷ್ಟು ಉಳಿತು ನೋಡ್ರಿ? 60 ಉಳಿತು, 160. ಆದ್ದರಿಂದ ಒಂದನೇ ಬಹುಮಾನ ಎಷ್ಟಾಗ್ತದ? 60 ರುಪೀಸ್ ಆಗ್ತದೆ ಅಂತ, 160 ರುಪೀಸ್ ಆಗ್ತದೆ ಅನ್ನೋದು ನಾವು ಕಾಣ್ತೀವಿ. ಆದ್ದರಿಂದ ಮೊದಲನೇ ಬಹುಮಾನ ಈಕ್ವಲ್ ಟು ಏನಂತ ತಗೊಂಡಿದ್ದಾರೆ ನಿಮ್ಮ ಸೂತ್ರದೊಳಗೆ? ಎ ಅಂತ ತಗೊಂಡಿದ್ದಾರೆ. ಎ ಅಂದರೆ ಎಷ್ಟು? 160 ಬಂತು. ಇಲ್ಲಿ ಇದನ್ನು ರೂಪಾಯಿದಾಗ ಬರೀರಿ, ಹಾಂ, 160 ರುಪೀಸ್. ಇನ್ನು ಎರಡನೇ ಬಹುಮಾನ ಈಕ್ವಲ್ ಟು ಎ ಮೈನಸ್ ಏನದು? 20 ಇರಬೇಕು, 20 ರೂಪಾಯಿ ಕಡಿಮೆ ಅಲ್ಲ. A minus 20, A minus 20 ಅಂದರೆ ಎಷ್ಟು ಬರ್ತೈತಿ? ಇದ್ರಾಗ 160 ಐತಿ, 160 ಒಳಗೆ 20 ಕಡಿಮೆ ಮಾಡ್ತಾರೆ. 160 ಮೈನಸ್ 20 ಅಂದರೆ ಎಷ್ಟು ಬಂತು? 140 ಬಂತು, 140 ರೂಪಾಯಿ, 140 ರುಪೀಸ್. ಹಂಗೆ ಮೂರನೇ ಬಹುಮಾನ ಇನ್ನು ನೇರವಾಗಿ ಬರೋದು ಬರೋಣ. ಮೂರನೇ ಬಹುಮಾನ is equal ಎಷ್ಟು? 140ರಾಗ ಏನು ಮಾಡ್ರಿ? 20 ರೂಪಾಯಿ ಕಡಿಮೆ ಮಾಡಿರಿ. ಇದ್ರಾಗ 160ರಾಗಾದ್ರೆ 40 ಕಳಿಬೇಕು, ಹಾಂ, ಇದ್ರಾಗಾದ್ರೆ 20 ಕಳಿಬೇಕು. 20 ಕಳೆದ್ರೆ 140 ಒಳಗೆ ಇನ್ನು 20 ಕಳೆದ್ರೆ ನೀವು ಎಷ್ಟು ಬರ್ತೈತಿ? 120 ಬರ್ತದೆ, 120 ರೂಪಾಯಿ. ನಾಲ್ಕನೇ ಬಹುಮಾನ is equal ಎಷ್ಟು? ಇದ್ರಾಗ ಮತ್ತೆ 20 ರೂಪಾಯಿ ಕಡಿಮೆ ಮಾಡಿರಿ ಅಂದ್ರೆ 100 ರುಪೀಸ್. ಐದನೇ ಬಹುಮಾನ ಇದ್ರಾಗ 20 ರೂಪಾಯಿ ಕಡಿಮೆ ಮಾಡಿರಿ, 80 ರುಪೀಸ್ ಬರ್ತದೆ. ಆರನೇ ಬಹುಮಾನ ಇದ್ರಾಗ 20 ಅಂದ್ರೆ ಎಷ್ಟು ಬಂತು? 60 ರೂಪಾಯಿ ಬಂತು. ಪ್ರತಿ ಬಹುಮಾನ 20 20 ರೂಪಾಯಿ ಕಡಿಮೆ ಆಕ್ಕೊಂತ ಹೋಗ್ತದೆ ಅಂತ ಹೇಳಿದೆ ನಾವು ದತ್ತಾಂಶದಾಗ. ಹಂಗೆ ಏಳನೇ ಬಹುಮಾನ ಇದ್ರಾಗ 20 ಕಡಿಮೆ ಮಾಡಿದ್ರೆ 40 ರೂಪಾಯಿ ಬಂತು. ಸೊ ಇಲ್ಲಿಗೆ ನಿಲ್ಲಿಸ್ಬೇಕು ನಾವು, ಇಷ್ಟು ಸಾಕು. ಇಷ್ಟು ಮಾಹಿತಿಯನ್ನು ಇಲ್ಲಿ ತಿಳಿಸ್ಬಿಟ್ರೆ ಪರಿಹಾರ ಪೂರ್ಣ ಆಗ್ತದೆ.
ಬಹುಶಃ ಎಲ್ಲರೂ ಅರ್ಥ ಮಾಡ್ಕೊಂಡು ಭಾವಿಸ್ತೀನಿ. ಅಪ್ಲಿಕೇಶನ್ ಪ್ರಾಬ್ಲಮ್ ಐತಿದು, ಹಾಗೇನು ಭಾಳ ಟಫ್ ಇಲ್ಲ. ಒಂದು ಪಠ್ಯಪುಸ್ತಕದೊಳಗೆ ಇಂಥ ಲೆಕ್ಕನೂ ಬಂದೈತಿ, ಅದೇ ಪ್ರಕಾರ ಐತೆ ಅಷ್ಟೆ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಪ್ರಿಪರೇಟರಿ 2022 ನೋಡ್ರಿ. ಮೊದಲ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಇರತಕ್ಕಂಥ ಸೂತ್ರ ನಿಮಗೆಲ್ಲ ಗೊತ್ತು. ಎಸ್ ಎನ್ is equal ಏನು? ಎನ್ ಸ್ಕ್ವೇರ್ ಅಂತಕ್ಕಂಥದ್ದನ್ನು ಸ್ಮರಿಸ್ಕೊಡ್ರಿ. ಮೊದಲ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ಹಂಗೆ ಜಸ್ಟ್ ನಿಮ್ಮ ತಿಳುವಳಿಕೆ ನೋಡ್ರಿ. ಮೊದಲನೇ ಬೆಸ ಸಂಖ್ಯೆ 1, ಅದರ ನಂತರ 3 ಬರ್ತದೆ. ಇದು ಒಟ್ಟು ಎಷ್ಟು ಬಂತು? 4 ಬಂತು. ಎರಡರ ವರ್ಗ ನೋಡ್ರಿ. 1 2 2 ಅದಾವ, 2 ಧನ ಬೆಸ ಸಂಖ್ಯೆಗಳದಾವ, ಎರಡರ ವರ್ಗ ಬರ್ತದೆ. 1 + 3 + 5 ಟೋಟಲ್ ಎಷ್ಟಾಯ್ತು? 9. 9ನ್ನು ಹೆಂಗೆ ಬರೀತೀರಿ? 3ರ ವರ್ಗ. 1 2 3 ಬೆಸ ಸಂಖ್ಯೆಗಳದಾವ, ಹಂಗೆ 3 ಸ್ಕ್ವೇರ್. ಹಂಗೆ 1 + 3 + 5 + ಡ್ಯಾಶ್ ಡ್ಯಾಶ್ ಎಲ್ಲಿ ತನ ಎನ್ ಪದಗಳೊಳಗೆ ಹೋದ್ರೆ ಎಷ್ಟು ಬರ್ತೈತೆ ಅದು? ಎನ್ ಸ್ಕ್ವೇರ್ ಬರ್ತದೆ. ಹಾಗಾಗಿ ಉತ್ತರ ನಮಗೆ ಎಸ್ ಎನ್ is equal ಏನು ಬರ್ತೈತಿ? ಎನ್ ಸ್ಕ್ವೇರ್ ಬರ್ತೈತೆ ಅನ್ನೋದನ್ನು ನೋಡ್ತೀವಿ. ಹಾಗೆಯೇ ಮುಂದಿನ ಪ್ರಶ್ನೆ ಏನು ನೋಡ್ರಿ, 15ನೇ ಪದ ಕಂಡುಹಿಡಿಯೋದೈತಿ, ಶ್ರೇಣಿ ಕೊಟ್ಟಿದ್ದಾರೆ. ಮೊದಲನೇ ಪದ ಬರೀ, ಎ ಈಕ್ವಲ್ ಟು 3, ಡಿ ಈಕ್ವಲ್ to ಎಷ್ಟು ಬರೀತೀರಿ? 8 ಬರೀತೀರಿ. ಆಮೇಲೆ ಸಾರಿ ಡಿ ಈಕ್ವಲ್ ಟು ಹೆಂಗೆ 8 ಅದು? 8 - 3, 8 - 3, 8ರಾಗ 3 ಹೋದರೆ ಎಷ್ಟು? 5 ಬಂತು. ನಿಮಗೆ ಕೇಳಿದ್ದೇನು 15ನೇ ಪದ ಕೇಳಿದ್ದಾರೆ, ಅಂದರೆ ಎಷ್ಟು? ಎ 15 ನಾವು ಕಂಡುಹಿಡಿಬೇಕಾಗಿದೆ. ಎ 15 ಕಂಡುಹಿಡಿಬೇಕಾಗಿದೆ. ಸರಿ, ಈಗ ಎ 15 ಅದನ್ನು ಕಂಡುಹಿಡಿಯೋಕ್ಕಿಂತ ಮೊದಲು ಎನ್ ಸೂತ್ರ ಬರೋಣ. ಎ ಎನ್ is equal to ಏನು ಸೂತ್ರಪ್ಪ? A plus n minus 1 into d. ಇದು ಎ ಎನ್ಗೆ ಸೂತ್ರ. ಇಲ್ಲಿ ಬೆಲೆಗಳನ್ನು ಹಾಕ್ರಿ. ನಮಗೆ 15ನೇ ಪದ ಕಂಡುಹಿಡಿಬೇಕಾಗಿತ್ತಲ್ಲ, ಅದಕ್ಕೆ ಎನ್ ಇದ್ದಲ್ಲಿ 15 ಹಾಕೋನು. ಮೊದಲನೇ ಪದ 3 ಐತಿ, 15 ಮೈನಸ್ 1, ಯಾಕಂದರೆ ಎನ್ ಮೈನಸ್ 1 ಐತಿ. ಎನ್ ಮೈನಸ್ 1 ಇರೋದ್ರಿಂದ ಅಲ್ಲಿ 15 ಮೈನಸ್ 1 ಆಕೈತಿ. ಡಿ ಅಂದರೆ ಎಷ್ಟು ಆಕೈತಿ ನೋಡ್ರಿ? 5 ಆಕೈತಿ. A 15 is equal to, A 15 is equal to 3, 15ರಾಗ 1 ಹೋದ್ರೆ 14, ಗುಂಡ್ಲೆ ಎಷ್ಟಪ್ಪ ಅಂದ್ರೆ 5 ಬರ್ತದೆ. ಅಂದರೆ A 15 is equal to 3 plus 14 ಐದ್ಲೆ 70 ಬರ್ತಿರ್ಬೇಕು ನೋಡ್ರಿ. ನನ್ನ ಪ್ರಕಾರ 70. 5 ತಪ್ಪಿದ್ರೆ ಹೇಳ್ರಿ, 5 4 20, 2 ಕೈಲ 5 1 5 2 7, ಸರಿ ಐತಿ ನನ್ನ ಪ್ರಕಾರ. ಎ 15 is equal to ಎಷ್ಟಪ್ಪ ಅಂತಂದ್ರೆ 73. ಇದು 15 ಪದಗಳ ಮೊತ್ತಕ್ಕೆ ಬೆಲೆ 73 ಬರ್ತದೆ. ಸರಿ, ಹಾಗಾದರೆ ಮುಂದಿನ ಒಂದು ಪ್ರಶ್ನೆ ಏನಂತ ನೋಡೋಣ. ನೋಡ್ರಿ, ಒಂದು ಶ್ರೇಣಿ ಕೊಟ್ಟಿದ್ದಾರೆ. ಶ್ರೇಣಿಯ ಪದಗಳ ಮೊತ್ತಕ್ಕೆ ಶ್ರೇಣಿ ಅಂತ ಕರೀತಾರೆ. ಇದು ತಪ್ಪಿಲ್ಲ, ಶ್ರೇಣಿ ಅಂತ ಆಗ್ಬೇಕಾಗೈತೆ ಅಂತ ಅಂದ್ಕೋಬೇಡ್ರಿ. ಶ್ರೇಣಿನ ಮೊದಲ 20 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. S20 ಮೊದಲ 20 ಪದಗಳ ಮೊತ್ತವನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಸರಿ, ದತ್ತಾಂಶವನ್ನು ಸಂಗ್ರಹಿಸೋಣ. ಎ ಈಕ್ವಲ್ ಟು 2, ಆಮೇಲೆ ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 7 ಮೈನಸ್ 2 ಅಂದರೆ ಎಷ್ಟಾಗ್ತೈತಿ? 5 ಆಕೈತಿ. ಮೊದಲ 20 ಪದಗಳವರೆಗಿನ ಮೊತ್ತ, ಇದನ್ನು ಸಾಂಕೇತಿಕವಾಗಿ ಹೆಂಗೆ ಬರಿತೀವಿ ನಾವು? ಮೊತ್ತವನ್ನು ಎಸ್ ಅಂತ ಸೂಚಿಸ್ತೀವಿ. 20 ಪದಗಳವರೆಗೆ ಅದಕ್ಕೆ S20 ಬರಿತೀವಿ. ಇದಕ್ಕೆ ಪ್ರಶ್ನಾರ್ಥಕ ಚಿಹ್ನೆ ಇಟ್ಬಿಟ್ರಿ.
ಇನ್ನು ಫಸ್ಟ್ ಸ್ಟೆಪ್ದೊಳಗೆ ಎಸ್ ಎನ್ ಸೂತ್ರ ಹಾಕ್ರಿ. S n is equal to n by 2 into bracket 2a plus n minus 1 into d. ಇದು ಸೂತ್ರ ನಿಮಗೆ, ಎಸ್ ಎನ್ ಸೂತ್ರ, ಹೌದಾ? ಎಸ್ 20, ಎನ್ ಅಂದರೆ ಎಷ್ಟೈತಿ? 20 ಐತಿ. 20 equal to 20 divided by 2 into bracket 2a, a ಅಂದರೆ 2 ಅದ, ಪ್ಲಸ್ ಎನ್ ಮೈನಸ್ 1 ಅಂದರೆ 20 ಮೈನಸ್ 1, 20 ಮೈನಸ್ 1, ಎನ್ ಬೆಲೆ 20 ಇದೆ, ಇಂಟು ಡಿ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎಷ್ಟಿದೆ ನೋಡ್ರಿ, 5 ಇದೆ. 5ನ್ನು ಬರೆಯೋಣ, 5 ಹಾಕ್ತೀನಿ ಇಲ್ಲಿ. ಸರಿ, ಇನ್ನು ಸುಲಭೀಕರಣ ಮಾಡ್ತಾ ಹೋಗ್ರಿ, ನಾನು ನೀವು ಜೊತೆಯಾಗಿ ಬಿಡಿಸ್ತಾ ಹೋಗೋಣ. ನಾ ಏನಾರ ತಪ್ಪು ಮಾಡಿದ್ನಿ ಅಂದರೆ ಇಮಿಡಿಯೇಟ್ಲಿ ಹೇಳಬೇಕು. 2 ಒಂದಲೇ 0 ಬಂತು ಇಲ್ಲಿ, 2 ಎರಡಲೇ ನೋಡ್ರಿ 4 ಬಂತು, 20ರಾಗ 1 ಹೋದ್ರೆ 19, 19 5. ನಂಗೆ 19 ಮಗ್ಗಿ ನೆನ್ಪಿಟ್ಟಿಲ್ಲ ನಾ, ಹೇಳ್ರಿ ಯಾರ್ರಿ. ಎಸ್ 19 5 ಗುಣಾಕಾರ ಮಾಡ್ರೆ 8 ಬರ್ತೈತೆ ಹೇಳ್ರಿ, ನೀವು ಹೇಳ್ರಿ. ಎಸ್ ಎಷ್ಟಮ್ಮ?
95 ರೀ. 95 ಆಗ್ತೈತ್ರಿ.
ಒಬ್ರ ಹೇಳ್ರಿ, ಒಬ್ರ ಮಾತಾಡತ್ರಿ. S 95.
95.
Okay. S 20 equal to ಇಲ್ಲೇ ಬರೀತೆ ನೋಡ್ರಿ. S 20 is equal to 10 into bracket 4 plus 95. ನೀವು ಹೇಳತ್ತೀರಿ ಏನೋ 95 ಅಂತ ಹೇಳತ್ತೀರಿ. 19 ಐದ್ಲೆ ಎಸ್ 95. ಈಗ ಈಕ್ವಲ್ ಟು ಎಷ್ಟು ಬಂತು? 10 ಗುಂಡೆ 95ಕ್ಕೆ 4 ಕೂಡಿಸಿದ್ರೆ 99 ಆತು. 99ಕ್ಕೆ 10 ಗುಣಿಸಿದ್ರೆ 990. ಇದೆಷ್ಟು? 20 ಪದಗಳ ಮೊತ್ತ S20. So ಇಷ್ಟೇ ಲೆಕ್ಕಾಚಾರ. ಮುಂದಿನ ಪ್ರಶ್ನೆ ನೋಡ್ರಿ, 10 ಮತ್ತು 250ರ ನಡುವಿನ ಎಲ್ಲ ನಾಲ್ಕರ ಗುಣಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮತ್ತೊಂದು ಅಥವಾ ಪ್ರಶ್ನೆ ಇದ್ದಂಗೆ ಐತಿದ, ಅದಕ್ಕನ 10 ಮತ್ತು 250ರ ನಡುವೆ ನಾಲ್ಕರ ಗುಣಕ ನಾಲ್ಕರಿಂದ ಭಾಗ ಹೋಗ್ಬೇಕದ, ನಾಲ್ಕನ್ನೋ ಮಗ್ಗಿಯೊಳಗೆ ಬರ್ಬೇಕು. ಹತ್ತಾಗನ 10ರ ನಂತರ ನಾಲ್ಕನ್ನೋ ಮಗ್ಗಿ ಒಳಗೆ ಬರೋದು ಯಾವ್ದು? 12 ಬರ್ತೈತಿ, ಹೌದಾ? 12 ಆದ ನಂತರ ಯಾರು ಬರ್ತೈತಿ? ಮತ್ತೆ ಇದಕ್ಕೆ 4 ಕೂಡಿಸ್ರಿ, 4 ಮೂರ್ಲೆ 12, 4 ನಾಲ್ಕಲೆ 16, 4 ಐದ್ಲೆ 20 plus dash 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 dash. Last 250ರ ಹಿಂದೆ ಬರ್ರಿ, 250 ನಾಲ್ಕರಲ್ಲೇ ಭಾಗ ಹೋಗಂಗಿಲ್ಲ. ಇಲ್ಲೇ ಮಾನಸಿಕವಾಗಿ ನೋಡಿದ್ರೆ ಗೊತ್ತಾಕೈತೆ ನೋಡಿ, 4 6ಲೆ 24, ಒಂದು ಉಳಿತು 10 ಆತು, 4 2ಲೆ 8, 2 ಶೇಷ ಉಳಿಯಾಕತೈತಿ ಇಲ್ಲ. ಅಂದ್ರೆ ಆ ಶೇಷ 2 ಕಡಿಮೆ ಮಾಡ್ರಿ 250ರೊಳಗೆ, ಅಂದರೆ 248 ಲಾಸ್ಟ್ ಕೊನೆಯ ಪದ ಎಷ್ಟು ಬರ್ತೈತಿ? ಪ್ಲಸ್ 248. ಈ ಮೊತ್ತವನ್ನು ನಾವೇನು ಮಾಡ್ಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. ಕೊನೆಯ ಪದನ 250 ಬರೀಲಿಲ್ಲ, 250ರ ನಡುವಿನ ಎಲ್ಲ ನಾಲ್ಕರ ಗುಣಕಗಳ ಮೊತ್ತವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ನಾಲ್ಕರಿಂದ ಭಾಗ ಹೋಗಬೇಕದು, ನಾಲ್ಕರ ಗುಣಕ ನಾಲ್ಕನ್ನೋ ಮಗ್ಗಿಯೊಳಗೆ ಇರಬೇಕದು, ಅಂಥವು ತಗೋಬೇಕು. ಈಗ ನೋಡ್ರಿ, ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟು? 12 ಬರ್ತದೆ.
ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎಷ್ಟು ಬರ್ತದೆ ಇಲ್ಲಿ? 16 ಮೈನಸ್ 12 ಅಂದರೆ 4 ಬರ್ತದೆ. ಇಲ್ಲಿ ಒಂದು ಗೊತ್ತಿರಲಿ ನಿಮ್ಗೆ, 248 ಐತ್ಲೆ ಇದು ಕೊನೆಯ ಪದ, ಎ ಎನ್ ಇದು 248. ಇಲ್ಲಿ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಂದ್ರೆ ಎಲ್ಲರೂ ನೆನ್ಪಿಟ್ಕೋರಿ, ಪದಗಳ ಸಂಖ್ಯೆ ಕಡ್ಡಾಯವಾಗಿ ಬೇಕು. ಎರಡು ಸೂತ್ರದವಲ್ಲಿ ಎರಡೂ ಸೂತ್ರಕ್ಕೂ ಕಡ್ಡಾಯವಾಗಿ ಪದಗಳ ಸಂಖ್ಯೆ ಗೊತ್ತಬೇಕು. ಇಲ್ಲಿ ಎ ಎನ್ 248 ಐತೆ ಅಂದ್ರೆ ಮೊದಲು ನಾವು ಇದನ್ನು ಬಳಸಿ ಎನ್ ತಕ್ಕೋಬೇಕು. ಎನ್ ತಕ್ಕೊಂಡ ಮೇಲೆ ಏನು ಮಾಡಬೇಕು? ಎಸ್ ಎನ್ ತೆಗಿಬೇಕು, ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. ಈ ಕ್ರಮ ಸ್ವಲ್ಪ ಇಲ್ಲಿ ಗಮನದಲ್ಲಿ ಇರಲಿ. ಈಗ ನಾ ಏನು ಮಾಡ್ತೀನಿ, ಮೊದಲನೇ ಸ್ಟೆಪ್ನಾಗ ಎ ಎನ್ ತಕ್ಕೋತೀನಿ. ಎ ಎನ್ ಬಳಸಿ a n equal to 248 ಐತಿ. ಎ ಎನ್ ಸೂತ್ರ ಏನಂದ್ರೆ a plus n minus one into d equal to ಎಷ್ಟಪ್ಪ ಅಂತಂದ್ರೆ 248. ಇದು ಯಾವುದಕ್ಕೆ ಸೂತ್ರ? ಎ ಎನ್ಗೆ ಸೂತ್ರ. A plus n minus one into d equal to 248. ಎನ ಬೆಲೆ ನೋಡ್ರಿ, ಮೇಲೆ ಎಷ್ಟಿದೆ? 12 ಇದೆ. Plus n minus one, n ಗೊತ್ತಿಲ್ಲ ನನಗೆ, ಅದಕ್ಕೆ ಹಾಗೆ ಬರಿತೀನಿ, ಇಂಟು ಡಿ. ಡಿ ಅಂದರೆ ಎಷ್ಟಿದೆ ನೋಡ್ರಿ? ನಾಲ್ಕಿದೆ. ನಾಲ್ಕು ಹಾಕ್ರಿ, ಈಕ್ವಲ್ ಟು ಎಷ್ಟು? 248, 248. 12 ಹಾಗೆ ಇರಲಿ, ಪ್ಲಸ್ 12 ಹಾಗೆ ಯಾಕೆ ಇಡ್ತೀವಿ? ಅದನ್ನ ಆ ಕಡೆ ಪಕ್ಷಾಂತರ ಮಾಡೋಣ ನೋಡ್ರಿ. N minus one into four ಹಂಗೆ ಇಡ್ತೀನಿ ನಾ. N minus one into four equal to 248 minus 12. 12ನ್ನು ಆ ಕಡೆ ಪಕ್ಷಾಂತರ ಮಾಡಿದೆ. ಈಗ n minus one equal to ಎಂಟರಾಗ ಎರಡು ಹೋದ್ರೆ ಆರ, ನಾಲ್ಕರಾಗ ಒಂದು ಹೋದ್ರೆ ಮೂರ, ಇದು 236 ಆಯಿತು. ಆದರೆ ಈ ನಾಲ್ಕು ಐತ್ಲೆ, ಇದು ನಾಲ್ಕು ಕಡೆ ಭಾಗಾಕಾರ ಮಾಡ್ಕೋಬೇಕು, ಡಿವೈಡೆಡ್ ಬೈ ಫೋರ್. ನಾಲ್ಕರಲ್ಲೇ ಕಟ್ತಾ ಹೋಗ್ತೈತೆ ನೋಡಿದು. ನೋಡ್ರಿ, ನಾ ಸರಿ ಡಿಫ್ರೆನ್ಸ್ ತೆಗೆದ್ನಿಲ್ಲ. ಮತ್ತು ಎಂಟರಾಗ ಎರಡು ಹೋದ್ರೆ ಆರು, ನಾಲ್ಕರಾಗ ಒಂದು ಹೋದ್ರೆ ಮೂರು, ಎರಡಕ್ಕೆ ಎರಡು ಉಳಿತೈತಿ. ಸರಿ ಐತಿ ನನ್ನ ಪ್ರಕಾರ. ತಪ್ಪಿದ್ರೆ ನೀವು ಹೇಳ್ರಿ. ನಾಲ್ಕು ಐದ್ಲೆ 20, ನಾಲ್ಕೊಂಬತ್ತಲೆ 36. ನೋಡ್ರಲ್ಲ, ಕರೆಕ್ಟ್ ಐತಲ್ಲ? N is equal to, sorry, n minus one is equal to ಎಷ್ಟಲೇ ಭಾಗ ಹೋಗ್ತಿರೋ ಹೇಳ್ರಿ. N minus one is equal to ನನ್ನ ಪ್ರಕಾರ ನೋಡು, ನಾಲ್ಕೈದ್ಲೆ 20 ಬಂತ, ಮೂರು ಉಳಿತು 36 ಆತು, ನಾಲ್ಕೊಂಬತ್ತಲೆ 36 ಅಂದ್ರೆ 59 ಆಯ್ತು ಇಲ್ಲಿ. ಅಂದ್ರೆ ಎನ್ ಈಕ್ವಲ್ ಟು 59 ಪ್ಲಸ್ ಒಂದು ಅಂದ್ರೆ ಎನ್ ಈಕ್ವಲ್ ಟು ಎಷ್ಟು? 60. ಅಂದ್ರೆ ಹಿಂಗೆ ನಾವು 12, 16, 20 ಹಿಂಗೆ ಬರ್ಕೋತ ಹೋದ್ವಿ ಅಂದ್ರೆ 250ರ ಒಳಗೆ ತನ ಎಷ್ಟು? 60 ಪದಗಳು ಬರ್ತಾವೆ. ನಾಲ್ಕರ ಗುಣಕಗಳು 60 ಬರ್ತಾವೆ ಅನ್ನೋದು ನಮ್ಗೆ ಗೊತ್ತಾಯ್ತು. ಈಗ ಎಸ್ ಎನ್ ಕಂಡುಹಿಡಿಬೇಕಾಗೈತಿ. ಎಸ್ ಎನ್ ಸೂತ್ರ ಬರೋಣ. S n is equal to ಏನು ಸೂತ್ರ? N upon two into bracket a plus a n ಅಂತ ಬರೀರಿ. ಕೊನೆಯ ಪದ ಗೊತ್ತೈತ್ಲ ಇಲ್ಲಿ? ಅದಕ್ಕೆ ಸೂತ್ರ ಸ್ವಲ್ಪ ಬದಲಾಸ್ಕೊಳ್ಳೋಣ. ಇದನ್ನ ನೆನಪು ಮಾಡ್ಕೋರಿ. ಕೊನೆಯ ಪದ ಗೊತ್ತಿದ್ದಾಗ ನೇರವಾಗಿ ಈ ಸೂತ್ರವನ್ನು ಉಪಯೋಗ ಮಾಡ್ಕೋಬೋದು. ಎಸ್ ಎನ್ 60 ಪದಗಳ ಮೊತ್ತ ಬೇಕಾಗಿತ್ತು ನಮಗೆ. ಅಂದರೆ 60 divided by 2, 60 divide by 2 into bracket A ಅಂದ್ರೆ ಮೊದಲನೇ ಪದ. ಮೊದಲನೇ ಪದ ಎಷ್ಟೈತಿ? 12 ಐತಿ. 12 ಹಾಕ್ರಿ. ಪ್ಲಸ್ ಎಷ್ಟು? ಎ ಎನ್. ಎ ಎನ್ ಅಂದ್ರೆ ಕೊನೆಯ ಪದ. ಕೊನೆಯ ಪದ ಎ ಎನ್ ಅಂದರೆ ಎಷ್ಟೈತಿ ನೋಡ್ರಿ, 248 ಐತಿ. 248, 248. ಸರಿ, 60 ಡಿವೈಡೆಡ್ ಬೈ 2 ಅಂದರೆ ಎಷ್ಟು ಬಂತು? 30 ಬಂತು. ಇಂಟು 248ಕ್ಕೆ 12 ಕೂಡಿಸಿದ್ರೆ 248 plus 2 250 plus 10 260, 260 ಆಯ್ತು 12 ಕೂಡಿಸಿದ್ರೆ. ಈಗ ಮೂರ ಆರ್ಲೆ 18, ಒಂದು ಕೈಲ, ಮೂರೆಡ್ಲೆ ಆರು ಒಂದು ಏಳು, ಸೆವೆನ್ ಏಟ, ಮುಂದೆ ಎರಡು ಸೊನ್ನೆ ಇಡಬೇಕು, 7800. ಇದು 60 ಪದಗಳ ಮೊತ್ತ ನನ್ನ ಪ್ರಕಾರ. ಎಲ್ಲ ಗುಣಕಗಳ ಮೊತ್ತವನ್ನು ಕಂಡುಹಿಡಿದ್ವಿ, 7800. ಏನಾದರೂ ತಪ್ಪುಗಳಿದ್ದರೆ, ನಿಮಗೇನ್ರೆ ಸಂಶಯ ಇದ್ದರೆ ಮಾತನಾಡಬೇಕು, ಇಲ್ಲಾಂದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ.